Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ. ವಿಜೃಂಭಣೆಯಿಂದ ಜರುಗಿದ ಶ್ರೀರಾಮಚಂದ್ರ ಮೂರ್ತಿಯ ಭವ್ಯ ಮೆರವಣಿಗೆ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಶ್ರೀರಾಮನವಮಿ ಉತ್ಸವ ಸಮಿತಿ ವತಿಯಿಂದ ಮೊದಲ ಬಾರಿಗೆ ಶ್ರೀರಾಮಚಂದ್ರಜಿಯವರ ಭವ್ಯ ಮೂರ್ತಿಯ ಮೆರವಣಿಗೆ ಜರುಗಿತು. ಶ್ರೀ ಮಹಾರಾಣಾ ಪ್ರತಾಪ ಸಿಂಹ ವೃತ್ತದಲ್ಲಿ ಶ್ರೀ ಖಾಸ್ಗತೇಶ್ವರ ಮಠದ ಪೀಠಾಧಿಪತಿಗಳಾದಂತಹ ಶ್ರೀ ಸಿದ್ಧಲಿಂಗ ದೇವರು ಚಾಲನೆಯನ್ನು ನೀಡಿದರು. ಭವ್ಯ ಶೋಭಾಯಾತ್ರೆಯು ಶ್ರೀ ಮಹಾರಾಣಾ ಪ್ರತಾಪ ಸಿಂಹ ವೃತ್ತದಿಂದ ಪ್ರಾರಂಭವಾಗಿ ಶಿವಾಜಿ ವೃತ್ತ, ವಿಠಲ ಮಂದಿರ, ಕತ್ರಿ ಬಜಾರ್, ಅಂಬಾ ಭವಾನಿ ಮಂದಿರ, ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತ ಮಾರ್ಗವಾಗಿ ಮಹಾರಾಣಾ ಪ್ರತಾಪ್ ವೃತ್ತದಲ್ಲಿ ಮುಕ್ತಾಯಗೊಂಡಿತು. ಈ ಭವ್ಯ ಶೋಭಾಯಾತ್ರೆಯಲ್ಲಿ ತಾಳಿಕೋಟಿ ಹಾಗೂ ಸುತ್ತಮುತ್ತಲಿನ ಪ್ರಭು ಶ್ರೀರಾಮಚಂದ್ರನ ಸಕಲ ರಾಮಭಕ್ತರು ಭಾಗವಹಿಸಿದ್ರು.
ತಾಳಿಕೋಟೆಯಲ್ಲಿ ಪ್ರಪ್ರಥಮವಾಗಿ ಶ್ರೀ ರಾಮನವಮಿಯ ಉತ್ಸವವನ್ನು ಉದ್ಘಾಟನೆಗೊಳ್ಳುತ್ತಿರುವ ಈ ಶುಭ ಸಂದರ್ಭದಲ್ಲಿ ತಾಳಿಕೋಟೆಯ ಕಾಕತೇಶ್ವರ ಮಠದ ಪೂಜ್ಯರಾದ ಶ್ರೀ ಸಿದ್ಧಲಿಂಗ ದೇವರಲ್ಲಿ ಶರಣ ಸಮರ್ಪಿಸಿ, ಈ ಸಮಿತಿಯ ಎಲ್ಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ತಾಳಿಕೋಟೆ ಮಹಾನಗರದ ಗಣ್ಯ ವ್ಯಕ್ತಿಗಳೇ, ಅವರಿವರೆನ್ನದೇ ಇಡೀ ತಾಳಿಕೋಟೆಯ ಸಮಸ್ತ ಹಿಂದೂ ಬಾಂಧವರೇ ಹಾಗೂ ಪತ್ರಿಕಾ ಮಾಧ್ಯಮದ ಹಿರಿಯರೇ, ನಿಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿ. ರಾಮಚಂದ್ರನ ಯಾವುದೇ ಒಂದು ಎಳೆಕಾಳಷ್ಟು ಕೂಡ ನಾವು ಅವ್ರನ್ನ ಬೇರೆ ಬೇರೆ ಹೋಲ್ಸಕ್ಕಾಗಲ್ಲ. ರಾಮನಿಗೆ ರಾಮನೇ ಸಾಟಿ ಅನ್ನೋ ಒಂದು ರೀತಿಯಲ್ಲಿ ಶ್ರೀರಾಮಚಂದ್ರರು ಬಾಳಿ ಬೆಳಗಿದಂತ ಇತಿಹಾಸದಲ್ಲಿ ನಮ್ಮ ದೇಶದಲ್ಲಿ ನಾವು ಬದುಕ್ತಾ ಇದೆಯಲ್ಲ, ಇದೇ ನಮ್ಮ ಸುದೈವ ಅಂತ ನಾವು ಹೇಳ್ಬೇಕಾಗ್ತದ. ಅದಕ್ಕೆ ಶ್ರೀರಾಮ ಜಯಂತಿಯನ್ನ ನಾವು ಹೆಂಗ್ ಮಾಡ್ಬೇಕಪ್ಪ ಅಂದ್ರೆ, ಈಗ ತಾಳಿಕೋಟೆಯಲ್ಲಿ ಅನೇಕ ಸಂಘ ಸಂಸ್ಥೆಗಳಿದಾವ. ಉದಾಹರಣೆ ನಮ್ಮ ಚೇತನ ಸಂಸ್ಥೆ ಅಂತ ಹೇಳಿದ್ರೆ, ಅದೇ ತರ ಹಿಂದೂ ಮಹಾಗಣಪತಿ 11ನೇ ವರ್ಷ, ಅದನ್ನು ಕೂಡ ಹೆಂಗ್ ನಿರಂತರವಾಗಿ ಬೆಳೀತಾ ಐತಿ. ಅದಕ್ಕ ಈ ಉತ್ಸವ ಸಮಿತಿ ಕೂಡ ನಿರಂತರವಾಗಿ ಇವತ್ತ 102
ವಿರಕ್ತಜ್ಜ ಶಕ್ತಿ ಕೊಟ್ಟಾನ, ತಾವು ಇದನ್ನು ಮುಂದುವರಿಸ್ರಿ ಅಂತ ಹೇಳ್ತಾ, ಪ್ರಭು ಶ್ರೀರಾಮರ ಆದರ್ಶ ವ್ಯಕ್ತಿಯವರು. ಅವರಂತಹ ಅವರೇನು ಕೃಷ್ಣನ ಹಾಗೆ ಮ್ಯಾಜಿಕ್ ಮಾಡಿದವರಲ್ಲ, ವಿಷ್ಣುವಿನ ಹಾಗೆ ಹೇಳ್ದಂಗೆ ಮಾಡಿದವರು ಅಲ್ಲ. ಪ್ರಭು ಶ್ರೀರಾಮರು ಸಾಮಾನ್ಯರೊಳಗೆ ಸಾಮಾನ್ಯರಂತೆ ಬದುಕಿ, ಒಬ್ಬ ದೊಡ್ಡ ರಾಜ ಇದ್ರು ಸಹಿತ ಹೆಂಗ ಪ್ರಜೆಗಳಿಗಾಗಿ ಬದುಕಬೇಕು, ಅವರು ಸ್ವಾಮಿಗಳಿಗೂ ಆದರ್ಶ ಆಗ್ತಾರ, ರಾಜಕಾರಣಿಗಳಿಗೂ ಆದರ್ಶ ಆಗ್ತಾರ, ದೊಡ್ಡ ದೊಡ್ಡ ಲೀಡರ್ಗಳಿಗೂ ಆದರ್ಶ ಆಗ್ತಾರ. ಪ್ರಭು ಶ್ರೀರಾಮರನ್ನ ಅನುಯಾಯಿಯಾಗಿ ನಾವು ಇಟ್ಕೊಂಡ್ಬಿಟ್ಟಿವಿ ಅಂದ್ರ ಸಮಾಜವನ್ನ ಮೇಲೆತ್ತುವ ಕೆಲಸ ನಾವೆಲ್ಲರೂ ಮಾಡಬಹುದು. ಅಂತಹ ವ್ಯಕ್ತಿತ್ವ ವ್ಯಕ್ತಿ ಈ ಊರೊಳಗ ಸದಾ ನಡೀತಾ ಇರ್ಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada.